ಅದಾನಿ ಕುರಿತ ಮಾಧ್ಯಮಗಳ ವರದಿಗಳ ಬಗ್ಗೆ ಮೋದಿ ಸರ್ಕಾರ ಬಹಳ ತಲೆಕೆಡಿಸಿಕೊಂಡಿದೆ. ಅದಾನಿ ಎಂಟರ್ಪ್ರೈಸಸ್ ಕುರಿತ 138 ಯೂಟ್ಯೂಬ್ ವಿಡಿಯೋ ಮತ್ತು 83 ಇನ್ಸ್ಟಾಗ್ರಾಂ ಪೋಸ್ಟ್ ಡಿಲೀಟ್ ಮಾಡೋಕೆ ಕೇಂದ್ರ ಸರ್ಕಾರ ಆದೇಶಿಸಿದೆ. ದೆಹಲಿ ನ್ಯಾಯಾಲಯದ ಗ್ಯಾಗ್ ಆದೇಶವನ್ನು ಉಲ್ಲೇಖಿಸಿ ಅದು ಈ ಆದೇಶ ಮಾಡಿದೆ. ಸಂಸ್ಥೆ ವಿರುದ್ಧ ಸುಳ್ಳು ಪ್ರಸಾರ ಮಾಡಲಾಗ್ತಿದೆ ಅಂತ ಆರೋಪಿಸಿ ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಹೂಡಿದ್ದ ಮಾನನಷ್ಟ ಮೊಕದ್ದಮೆಗೆ ಸಂಬಂಧಿಸಿ ದೆಹಲಿ ನ್ಯಾಯಾಲಯ ನೀಡಿರುವ ತೀರ್ಪಿನ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ಮಾಹಿತಿ ಪ್ರಸಾರ ಸಚಿವಾಲಯ ಕೆಲ ಮಾಧ್ಯಮ ಸಂಸ್ಥೆಗಳು ಮತ್ತು ಯೂಟ್ಯೂಬ್ ಚಾನೆಲ್ಗಳಿಗೆ ವಿಡಿಯೋ ಮತ್ತು ಇನ್ಸ್ಟಾಗ್ರಾಂ ಪೋಸ್ಟ್ಗಳನ್ನು ಡಿಲೀಟ್ ಮಾಡೋಕೆ ಸೂಚಿಸಿ ನೋಟಿಸ್ ಜಾರಿ ಮಾಡಿದೆ. Ravish Kumar, Dhruv Rathee, Ajit Anjum, News Laundry, the Wire, HW News ಮತ್ತು ಆಕಾಶ್ ಬ್ಯಾನರ್ಜಿ ಅವರ the Desh Bhakt ಸೇರಿದಂತೆ ಹಲವಾರು ಪತ್ರಕರ್ತರು, ಮಾಧ್ಯಮ ಸಂಸ್ಥೆಗಳು ಮತ್ತು ಕಂಟೆಂಟ್ ಕ್ರಿಯೇಟರ್ಗಳಿಗೆ ಟೇಕ್ ಡೌನ್ ನೋಟಿಸ್ಗಳನ್ನು ಜಾರಿ ಮಾಡಿದೆ. ನೋಟಿಸ್ನಲ್ಲಿ 138 ಯೂಟ್ಯೂಬ್ ಲಿಂಕ್ಗಳು ಮತ್ತು 83 ಇನ್ಸ್ಟಾಗ್ರಾಂ ಪೋಸ್ಟ್ಗಳ ಪಟ್ಟಿ ಇದೆ. ಅವುಗಳಲ್ಲಿ 42 ವಿಡಿಯೋಗಳನ್ನು ತನ್ನ ಯೂಟ್ಯೂಬ್ ಚಾನೆಲ್ನಿಂದ ತೆಗೆದುಹಾಕುವಂತೆ ನ್ಯೂಸ್ ಲಾಂಡ್ರಿಗೆ ಸೂಚಿಸಲಾಗಿದೆ. ಸೆಪ್ಟೆಂಬರ್ 6ರಂದೇ ನ್ಯಾಯಾಲಯ ಆದೇಶ ನೀಡಿದೆ. ನ್ಯಾಯಾಲಯದ ಆದೇಶದ ಹೊರತಾಗಿಯೂ ಮಾಧ್ಯಮ ಸಂಸ್ಥೆಗಳು ಲಿಂಕ್ಗಳನ್ನು ತೆಗೆದುಹಾಕಿಲ್ಲ ಅಂತ ಸಚಿವಾಲಯ ಹೇಳಿದೆ. ಸೆಪ್ಟೆಂಬರ್ 6ರಂದು ಹೊರಡಿಸಲಾದ ಆದೇಶದಲ್ಲಿ ದಿಲ್ಲಿಯ ರೋಹಿಣಿ ಕೋರ್ಟ್ನ ಹಿರಿಯ ಸಿವಿಲ್ ಜಡ್ಜ್ ಅನುಜ್ ಕುಮಾರ್ ಸಿಂಗ್ ಅವರು ಏಕಪಕ್ಷೀಯ ಮಧ್ಯಂತರ ನಿರ್ಬಂಧ ಆದೇಶ ನೀಡಿದ್ರು. ಗೌತಮ್ ಅದಾನಿಯ ಕಂಪನಿಯಾದ ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ವಿರುದ್ಧ ಮಾನನಷ್ಟಕರ ಅಂತ ಪರಿಗಣಿಸಲಾದ ಯಾವುದೇ ವಿಷಯ ಪ್ರಕಟ ಮಾಡದಂತೆ ಪತ್ರಕರ್ತರಾದ ಪರಂಜಯ್ ಗುಹಾ ಠಾಕೂರ್ತಾ, ರವಿ ನಾಯರ್, ಅಬೀರ್ ದಾಸ್ ಗುಪ್ತಾ, ಅಯಸ್ಕಾಂತ್ ದಾಸ್, ಆಯುಷ್ ಜೋಶಿ ಮತ್ತಿತರರ ಮೇಲೆ ಈ ಆದೇಶ ನಿರ್ಬಂಧ ಹೇರಿದೆ. ಸಾಮಾನ್ಯವಾಗಿ ಹೀಗೆ ಏಕಪಕ್ಷೀಯ ಮಧ್ಯಂತರ ಆದೇಶವನ್ನ ತುರ್ತು ಹಾಗೂ ಗಂಭೀರ ಕಾರಣಗಳಿದ್ದಾಗ ನ್ಯಾಯಾಲಯ ಮತ್ತೊಂದು ಪಕ್ಷದ ವಾದ ಆಲಿಸದೇನೆ ನೀಡುತ್ತೆ. ಸರ್ಕಾರದ ಈಗಿನ ನೋಟಿಸ್ ಕ್ರಮಕ್ಕೆ ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಪ್ರತಿಕ್ರಿಯಿಸಿದ್ದಾರೆ. ಇದು ಸಿವಿಲ್ ಮೊಕದ್ದಮೆ ಆಗಿದ್ದು ನ್ಯಾಯಾಲಯ ಸೂಚನೆ ನೀಡಿದೆ. ಇದರಲ್ಲಿ ಸರ್ಕಾರ ಯಾಕೆ ಭಾಗಿಯಾಗ್ತಿದೆ? ಈ ನಡುವೆ ಪ್ರತಿವಾದಿಗಳು ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸಿದ್ದಾರೆ. ಅದನ್ನ ಮಾಡೋಕೆ ಅವರಿಗೆ ಹಕ್ಕಿದೆ. ಆದರೆ ಸಚಿವಾಲಯ ನ್ಯಾಯಾಂಗ ಪ್ರಕ್ರಿಯೆಯನ್ನ ಪೂರ್ವಭಾವಿಯಾಗಿ ತಡೀತಿದೆ ಅಂತ ಇಂದಿರಾ ಜೈಸಿಂಗ್ ಹೇಳಿದ್ದಾರೆ. ಪರಂಜಯ್ ಗುಹಾ ಠಾಕೂರ್ತಾ ಅವರು ವಾಸ್ತವಿಕ, ನ್ಯಾಯಯುತ ಮತ್ತು ನಿಷ್ಪಕ್ಷಪಾತದ ತಮ್ಮ ವರದಿಗೆ ಬದ್ಧರಾಗಿರೋದಾಗಿ ಹೇಳಿದ್ದಾರೆ. ನ್ಯಾಯಾಂಗದಲ್ಲಿ ತಮಗೆ ಸಂಪೂರ್ಣ ನಂಬಿಕೆ ಇದೆ ಮತ್ತು ತಾನು ಮತ್ತು ತನ್ನ ಸಹಲೇಖಕರ ಎಲ್ಲ ಬರಹಗಳು ಸತ್ಯ ಮತ್ತು ನಿಖರವಷ್ಟೇ ಅಲ್ಲ, ಸಾರ್ವಜನಿಕ ಹಿತಾಸಕ್ತಿಯದ್ದಾಗಿದೆ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. ಭಾರತದ ಇತಿಹಾಸದಲ್ಲಿ ಸೆಪ್ಟೆಂಬರ್ 17ನ್ನ ಅದಾನಿ ವಿಡಿಯೋ ಟೇಕ್ ಡೌನ್ ದಿನ ಅಂತ ಆಚರಿಸಬೇಕು. ಯೂಟ್ಯೂಬರ್ಗಳ ವಿರುದ್ಧದ ವಿಜಯದ ಸಂದರ್ಭದಲ್ಲಿ ಅದಾನಿ ತಮ್ಮ ಚಾನೆಲ್ಗಳಲ್ಲಿ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಬಹುದು ಅಂತ ರವೀಶ್ ಕುಮಾರ್ ಎಕ್ಸ್ನಲ್ಲಿ ಬರೆದಿದ್ದಾರೆ. ಪರಂಜಯ್ ಗುಹಾ ಠಾಕೂರ್ತಾ ಅವರನ್ನ ಹೊರತುಪಡಿಸಿ ನೋಟಿಸ್ ಪಡೆದ ಇತರ ಯಾರೂ ಮೊಕದ್ದಮೆಯಲ್ಲಿ ಪಕ್ಷವಾಗಿಲ್ಲ. ಗುಹಾ ಠಾಕೂರ್ತಾ ಕಳೆದ ದಶಕದಲ್ಲಿ ಭಾರತ ಮತ್ತು ವಿದೇಶಗಳಲ್ಲಿ ಅದಾನಿ ಸಮೂಹ ನಡೆಸಿದೆ ಅಂತ ಆರೋಪಿಸಲಾದ ದುಷ್ಕೃತ್ಯಗಳ ಕುರಿತು ಹಲವಾರು ವರದಿಗಳನ್ನು ಬರೆದಿದ್ದಾರೆ. ಸರ್ಕಾರದ ಜೊತೆ ಶಾಮೀಲಾಗಿ ತೆರಿಗೆ ವಂಚನೆ ಮಾಡಿದ್ದಾರೆ ಅಂತ ಆರೋಪಿಸಿದ ತಮ್ಮ ಲೇಖನವನ್ನ ಜರ್ನಲ್ ಹಿಂತೆಗೆದುಕೊಂಡ ನಂತರ 2017ರಲ್ಲಿ ಅವರು ಎಕನಾಮಿಕ್ ಅಂಡ್ ಪೊಲಿಟಿಕಲ್ ವೀಕ್ಲಿಯ ಸಂಪಾದಕ ಹುದ್ದೆಯನ್ನು ತ್ಯಜಿಸಿದ್ರು. ಅವರು ಅದಾನಿ ಗುಂಪಿನ 7 ಮಾನನಷ್ಟ ಪ್ರಕರಣಗಳ ವಿರುದ್ಧ ಹೋರಾಡ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.